ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ನಗರ ಕಾಂಗ್ರೆಸ್ ಸಮಿತಿ ವತಿಯಿಂದ ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಬಳಿಕ ಮಾವಿನಹಳ್ಳಿ ಸಿದ್ದೇಗೌಡರು ಮೂಡ ಅಧ್ಯಕ್ಷರಾದ ಮರಿಗೌಡ ಅವರ ಬಗ್ಗೆ ಆರೋಪ ಮಾಡಿರುವ ಬಗ್ಗೆ ಕಾಂಗ್ರೆಸ್ನ ವಕ್ತಾರರಾದ ಟಿ ಶ್ರೀನಿವಾಸ್ ಹಾಗೂ ಎಸ್ ರಾಜೇಶ್ ರವರು ಈ ಕುರಿತಂತೆ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮೈಸೂರು ನಗರ ಕಾಂಗ್ರೆಸ್ ಮುಖಂಡರು ಭಾಗಿಯಾಗಿದ್ದರು.
ಸಿದ್ಧಾಂತಗಳನ್ನ ಒಪ್ಪಿ ಅವರು ಸಕ್ರಿಯವಾಗಿ ರಾಜಕೀಯದಲ್ಲಿ ಪ್ರತಿಯೊಬ್ಬ ಯಾರೇ ಒಬ್ಬ ಅಭ್ಯರ್ಥಿ ಆದ್ರೂ ಕೂಡ ಅವ್ರನ್ನ ಗೆಲ್ಲಿಸೋದಕ್ಕೆ ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ಮರಿಗೌಡರು ಮಾಡ್ಕೊಂಡು ಬಂದಿದ ಬಂದಿದ್ದಾರೆ. ಮಾವಿನಹಳ್ಳಿ ಸಿದ್ದೇಗೌಡರಿಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನಾಯಕರಾದಂಥ ಸರ್ವೋಚ್ಚ ನಾಯಕರಾದಂಥ ಸಿದ್ದರಾಮಯ್ಯವರು, ನೀವು ಪರಾಜಿತ ಅಭ್ಯರ್ಥಿಯಾಗಿದ್ದೀರಾ, ಯಾವುದು ವಿಧಾನಸಭಾ ಚುನಾವಣೆಯಲ್ಲಿ ನೀವು ಚಾಮುಂಡೇಶ್ವರಿ ಕ್ಷೇತ್ರವನ್ನ ಒಂದು ಜವಾಬ್ದಾರಿಯನ್ನ ಹೊತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಲಕ್ಷ್ಮಣ್ರವರ ಗೆಲುವಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅಂತ ಹೇಳಿ ಒಂದು ಜವಾಬ್ದಾರಿ ಕೊಟ್ರೆ ಅವರು ಆ ಕೊನೆ ಅದೇ ಕೊನೆ ದಿನ ಮುಂದೆ ಚುನಾವಣೆ ಮುಗಿಯೋ ತನಕ ಇಲ್ಲಿವರೆಗೂ ನಿನ್ನೆ ತನಕನೂ ಕೂಡ ಅವರು ಕಣ್ಗೆ ಕಂಡಿಲ್ಲ, ಕಣ್ಮರೆಯಾಗಿದ್ರು. ಆ ಒಂದು ಪಕ್ಷದ ಅಭ್ಯರ್ಥಿಯ ಪರವಾಗಿ ಚುನಾವಣೆ ಪ್ರಚಾರ ಕೈಗೊಳ್ಬೇಕಾಗಿತ್ತಲ್ವಾ? ಇವತ್ತು ನಿಮ್ಗೆ ನೆನಪು ಬಂತ ಸಿದ್ದರಾಮಯ್ಯ ಅವರು? ಅವತ್ತ ನಿಮ್ಗೆ ಸಿದ್ದರಾಮಯ್ಯ ಅವ್ರಿಗೆ ಅಪಾರವಾದ ಗೌರವ ಕಾಳಜಿ ಇದ್ದಿದ್ರೆ ಅವ್ರ ಮಾತನ್ನ ಒಪ್ಕೊಂಡು ಲಕ್ಷ್ಮಣ್ರವರ ಪರವಾಗಿ ಚುನಾವಣೆಯಲ್ಲಿ ತೊಡಗಿಸ್ಕೊಳ್ಬೇಕಾಗಿತ್ತು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರವಾಗಿ ಚುನಾವಣೆ ಪ್ರಚಾರದಲ್ಲಿ ಕೈಗೊಳ್ಬೇಕಾಗಿತ್ತು. ಯಾವುದು ಕೂಡ ನೀವು ಮಾಡಲ್ಲ. ಇವತ್ತಿನ ದಿನ ನೀವು ಸುಮ್ಮನೆ ಇಲ್ಲ ಸಲ್ಲದ ಆರೋಪನ ಮರಿಗೌಡರ ಬಗ್ಗೆ ಹೇಳ್ತಾ ಇದ್ದೀರಾ. ನೀವು ಸೋಲ್ಬೇಕಾದ್ರೆ ಕಾರಣ ಇಪ್ಪತ್ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಸೋಲ್ಬೇಕಾದ್ರೆ ಅದು ನಿಮ್ಮ ಅಸಮರ್ಪಕ ನಾಯಕತ್ವದಿಂದ ನೀವು ಸೋತಿದ್ದೀರಾ ವಿನಃ ಮರಿಗೌಡರ ಪಾತ್ರ ಆಗ್ಲಿ ಇನ್ನಿತರರ ಪಾತ್ರವಾಗಿ ಇಲ್ಲ, ಪಾತ್ರ ಆಗ್ಲಿ ಇಲ್ಲ. ಮನುಷ್ಯದಲ್ಲಿ ಸ್ಥಾನಮಾನವನ್ನ ಕೊಡಬೇಕಾಗಿದೆ, ಪ್ರಾಮುಖ್ಯತೆಯನ್ನ ಕೊಡಬೇಕಾಗಿದೆ ಅಂತ ಹೇಳಿ ನಿಮ್ಗೆ ಟಿಕೆಟ್ ಕೊಟ್ರೆ ನೀವೇನ್ ಮಾಡಿದ್ರಿ? ಪ್ರಚಾರದಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡ್ರ ಕಣ್ಮರೆ ಆಗ್ಬಿಟ್ರಿ. ವಿಧಾನಸಭಾ ಟೂ ತೌಸಂಡ್ ಟ್ವೆಂಟಿ ತ್ರೀ ಚುನಾವಣೆಯಲ್ಲಿ ಕಣ್ಮರೆಯಾಗಿ ನೀವು ಕಾರ್ಯಕರ್ತರು ಒಂದು ರೀತಿಯಾದಂತಹ ನಾಯಕತ್ವವೇ ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದು ನೀವು. ನಿಮ್ಮ ಸ್ವಯಂ ಪ್ರೇರಿತವಾಗಿ ನೀವು ಚುನಾವಣೆಯಲ್ಲಿ ಸೋತಿದ್ರೆ ವಿನಃ ಯಾರೂ ಕೂಡ ನಿಮ್ಗೆ ಸೋಲಿಗೆ ಕಾರಣ ಇಲ್ಲ. ದಯಮಾಡಿ ನೀವು ಮರಿಗೌಡರ ಮೇಲೆ ಈ ರೀತಿಯಾದಂತಹ ಗಂಭೀರವಾದಂತಹ ಆರೋಪಗಳನ್ನ ಮಾಡಬೇಡಿ. ಇಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಪರವಾಗಿ ನಾವುಗಳು ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಅವರಿಗೆ ಶಕ್ತಿಯಾಗಿ, ಅವ್ರಿಗೊಂದು ಧ್ವನಿಯಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಂತ್ಕೋಬೇಕೇ ವಿನಃ ಇಂಥ ಸಂದರ್ಭದಲ್ಲಿ ಈ ರೀತಿಯಾದಂತಹ ಆರೋಪಗಳನ್ನ ಮಾಡುವುದು ಯಾರೂ ಕೂಡ ಶೋಭೆ ತರುವಂತದಲ್ಲ.
ಅಲ್ಲಿ ನಮ್ಮ ಜಿಲ್ಲಾಧ್ಯಕ್ಷ ಇರ್ತಾರೆ, ಅವ್ರಿಗೆ ಮನವಿ ಕೊಟ್ಟು ಅಲ್ಲಿ ಬಂದು ನೀವು ಪಕ್ಷದ ವೇದಿಕೆಯಲ್ಲಿ ನೀವು ಚರ್ಚೆ ಮಾಡಬೇಕು. ಅಲ್ಲಿ ಹೋಗ್ಬಿಟ್ಟು ಆ ಬೀದಿಲೆಲ್ಲ ನಿಂತ್ಕೊಂಡು ನೀವು ಈ ತರ ಹೇಳೋದ್ರಿಂದ ಪಕ್ಷಕ್ಕೂ ಮುಜುಗರ ಆಗ್ತದೆ, ಮತ್ತೆ ಸರ್ಕಾರಕ್ಕೂ ಕೆಟ್ಟ ಹೆಸರು ಬರ್ತದೆ ಅಂತ ನಾನು ಸಿದ್ದೇಗೌಡರಲ್ಲಿ ಮನವಿ ಮಾಡ್ಕೊಳ್ತೇನೆ. ಹಾಗೇನೆ ಇನ್ನೊಂದು, ಈಗ ಬಿಜೆಪಿಯವರು ಸುಮ್ಮನೆ ಮೂಡಾಗರ ಬಗ್ಗೆ ಎಲ್ಲ ಮಾತಾಡ್ತಾ ಇರ್ತಾರೆ. ಯಾರು ಮಾತನಾಡಬಾರ್ದು ಅಂತ ನನ್ನ ಮನವಿ. ಯಾಕಂದ್ರೆ ಕೋರ್ಟ್ ಅಲ್ಲಿ ಏನ್ ತೀರ್ಮಾನ ಆಗ್ತದಾಗ್ಲಿ, ಅದಕ್ಕೆ ನಾವೆಲ್ಲರೂ ತಲೆಬಾಗೋಣ. ಕೋರ್ಟ್ಗಿಂತ ದೊಡ್ಡವ್ರು ಯಾರು ಇಲ್ಲ. ಕೋರ್ಟ್ ಅಂಶಗಳು ಹೊರಗಡೆ ಬರ್ತದೆ. ಆಗ ಕೋರ್ಟ್ ಏನ್ ತೀರ್ಮಾನ ಮಾಡ್ತಾರೆ, ನಾವು ಅದಕ್ಕೆಲ್ಲ ಬದ್ಧ ಇರೋಣ ಅಂತೇಳಿ ನಾನು ಈ ಮೂಲಕ ಮಾಡ್ಕೊಳ್ತೀನಿ. ಆಮೇಲೆ ಇತ್ತೀಚೆಗೆ ಬಿಜೆಪಿ ಅವರು ಏನಾದ್ರು ಒಂದು ಇಶ್ಯೂ ಮಾತಾಡ್ತಾ ಇದ್ರೆ ಅವ್ರ ಕೈ ಬಾಯಿ ಮುಚ್ಚಕ್ಕೆ ನಮ್ಮ ಕಾಂಗ್ರೆಸ್ನವ್ರನ್ನ ನೋಟಿಸ್ ಕೊಡೋದು, ಲೀಗಲ್ ನೋಟಿಸ್ ಕೊಡೋದು, ಈ ತರ ಎಲ್ಲ ಎದುರಿಸೋ ಕೆಲಸ ಮಾಡ್ತಾ ಇದ್ದಾರೆ. ನಾನಾದ್ರೂ ಇಷ್ಟೇನೆ, ಯಾರ ಬಗ್ಗೆ ಮಾತಾಡ್ಬೇಕಾದ್ರೂ ನಾವು ಮಾತನಾಡುವಂತ ಶಬ್ದ ಮತ್ತು ಬಳಕೆಗಳು ಇನ್ನೊಬ್ಬರಿಗೆ ತೇಜೋವಧೆ ಆಗೋ ರೀತಿಯಲ್ಲಿ ಅಥವಾ ಇನ್ನೊಬ್ಬರಿಗೆ ನೋವುಂಟಾಗೋ ರೀತಿ ನಾವು ಮಾತನಾಡಬಾರ್ದು ಅಂತ ನಾನು ಈ ಮೂಲಕ ನಮ್ಮ ನಾಯಕರಾಗ್ಲಿ, ಬೇರೆ ಪಕ್ಷದವರಾಗ್ಲಿ ಎಲ್ಲರೂ ಹೇಳೋದಿಷ್ಟೇನೆ.